ಇದು ಪೇಸ್ ಕಾಲೇಜ್. ಈ ರಸ್ತೆ ಯಾವುದು ಅಂದರೆ ಹರಿಹರ ಹೋಗುವಂಥ ರಸ್ತೆ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರೇ. ಈಗ ನಾನಿರೋದು ಶುಭಶ್ರೀ ಸಮುದಾಯ ಭವನ. ಇದು ತರಳುಬಾಳು ಲೇಔಟ್ ಒಳಗಡೆ ಹಾಫ್ ಕಿಲೋಮೀಟ್ರ್ ಬಂದರೆ ಸಿಗುತ್ತೆ. ನಾನು ಬಾಡಿಗೆಗೆ ಅಂತ ಬಂದರೆ ಅಲ್ಲಿ ಸಿಗುವಂಥ ಪ್ರತಿ ಏರಿಯಾಗಳ ಬಗ್ಗೆನೂ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಪೇಸ್ ಕಾಲೇಜ್ ರೈಟ್ ಸೈಡ್ನಲ್ಲೇ ತರಳುಬಾಳು ಲೇಔಟ್ ಇರೋದು. ಈ ವಿಲೇಜ್ ಬಂದು ಕಾಟಿಕೆರೆ ಅಂತ. ಇದು ಯಾವ ರಸ್ತೆಯಲ್ಲಿ ಬರುತ್ತೆ ಅಂದರೆ ಶಿವಮೊಗ್ಗ ಟು ಪಿಳ್ಳಂಗಿರಿ ಹೋಗೋ ರಸ್ತೆಯಲ್ಲಿ ರೈಟ್ ತೊಗೊಂಡ್ರೆ ಶೆಟ್ಟಿಹಳ್ಳಿ ಹೋಗೋ ರೋಡಲ್ಲಿ, ಅಂದರೆ ಇದು ಭದ್ರಾವತಿಗೆ ಜಾಯಿಂಟ್ ಆಗುತ್ತೆ. ಆ ಶೆಟ್ಟಿಹಳ್ಳಿ ಹೋಗೋ ರೋಡಲ್ಲಿ ರೈಟ್ ತೊಗೊಂಡ್ರೆ ಕಾಟಿಕೆರೆ ಸಿಗುತ್ತೆ. ಎಲ್ಲ ಶೋರೂಮ್ಗಳಲ್ಲೂ ಹೊಸ ಕಾರ್ಗಳನ್ನ ಪರ್ಚೇಸ್ ಮಾಡ್ಕೊಂಡು ತಗೊಂಡು ಹೋಗ್ತಿದ್ದಾರೆ. ವಿಶೇಷ ಏನು ಅಂದರೆ ನಾಗರ ಪಂಚಮಿ. ಎರಡು ಮೂರು ಶೋರೂಮ್ಗಳಲ್ಲಿ ಕಾರ್ಗಳು ರಿಲೀಸ್ ಆಗ್ತಾ ಇದ್ದಾವೆ. ಅದು ವೀಡಿಯೋಗಳನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಈ ದಿನ ಶುಭ ದಿನ ಆಗಿರೋದ್ರಿಂದ ಇಲ್ಲಿ ಹೊಸದೊಂದು ಮಾರ್ಟ್, ಅಂದರೆ ಅದರ ಹೆಸರು ಬಂದು ಗೋರೂರ್ ಮಾರ್ಟ್ ಅಂತ, ಅದನ್ನು ಇವತ್ತು ಶುಭಾರಂಭ ಮಾಡ್ತಾ ಇದ್ದಾರೆ. ಗೋರೂರ್ ಮಾರ್ಟ್ ಇದ್ರ ಅಡ್ರೆಸ್ ಬಂದು ಶಿವಮೊಗ್ಗ ಟು ಭದ್ರಾವತಿ ಹೋಗೋ ರೋಡಲ್ಲಿ ಲೆಫ್ಟ್ ಸೈಡಲ್ಲಿ ಜೈಮಾತಾ ಹೋಟೆಲ್ ಇದೆ. ಆ ಜೈಮಾತಾ ಹೋಟೆಲ್ ಲೆಫ್ಟ್ ಸೈಡಲ್ಲೇ ಇದು ಇರೋವಂಥ ಜಾಗ. ಏರಿಯಾ ನೇಮ್ ಬಂದು ವಿದ್ಯಾನಗರ. ಈಗ ಬಾಡಿಗೆ ಬಂದಿರೋ ಜಾಗ ಬಂದು ದುರ್ಗಿಗುಡಿ ಮ್ಯಾಕ್ಸ್ ಹಾಸ್ಪಿಟಲ್ ಹತ್ರ. ಇಲ್ಲಿಂದ ರಿಟರ್ನ್ ಬಾಡಿಗೆಗೋಸ್ಕರ ವೆಯ್ಟಿಂಗ್ ಮಾಡ್ತಾ ಇದ್ದೀನಿ. ಸಹ್ಯಾದ್ರಿ ಕಾಲೇಜು ಕಾಮರ್ಸ್ ವಿಭಾಗದ ಎದುರುಗಡೆ ರಸ್ತೆಯಲ್ಲಿ ಹೋಗ್ತಾ ಇದ್ದೆ. ಅಲ್ಲಿ ಹಂಗೆ ಜಂಗ್ಲಿ ಪಾರಿವಾಳಗಳು ಮೇಯ್ತಾ ಇದ್ವು. ಅದು ಹಂಗೆ ಝೂಮ್ ಮಾಡಿ ವಿಡಿಯೋ ಮಾಡೋಣ ಅಂತ ನಿಂತ್ಕೊಂಡಿದ್ದೀನಿ. ಯಾರಿಗೆಲ್ಲ ಪಿಜ್ಜಾ ಇಷ್ಟ ಲೈಕ್ ಮಾಡಿ, ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ MARS MARUTI YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಗಳು ಫಸ್ಟ್ ನಿಮಗೆ ತಲುಪುತ್ತೆ.